ಏನು ಹೇಳ್ತಾರೆ, ಅದನ್ನು ಜಡ್ಜ್ ಮಾಡೋ ಅಷ್ಟು ನಮ್ಗೆ ಅಷ್ಟು ಇಲ್ಲ, ತಲೆ ಇಲ್ಲ ನಮ್ಗೆ. ಅಷ್ಟು ದೊಡ್ಡ ವಿಷಯಕ್ಕೆ ಹೇಗೆ ಇಂಟರ್ಫಿಯರ್ ಆಗೋದು? ಕೆಲವೊಂದನ್ನ ನಾವು ಈ ಥರ ಕಾಂಪ್ರಮೈಸ್ ಆಗಿ ಅಂತ ಹೇಳಿದಾಗ, ಯಾಕೆ ನಾನು ಯಾಕೆ ಕಾಂಪ್ರಮೈಸ್ ಆಗಬೇಕು, ಚಾನ್ಸೇ ಇಲ್ಲ. ನಾನಿವಾಗ ತುಂಬ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ, ನನಗೆ ಅವಶ್ಯಕತೆ ಇಲ್ಲ. ಈಗಲೂ ಪೊಲೀಸ್ ಹತ್ರ ಹೋಗಲಿಲ್ಲ ಅಂತಂದರೆ he will make an opportunity. ಇಷ್ಟು ದಿನ ಸಿನಿಮಾ ಹಾಳಾಗೋಗ್ಬಿಡುತ್ತೆ, ನನಗೆ ಈ ಲೈಫೇ ಬೇಡ ಅನ್ನೋ ಕಾರಣಕ್ಕಾಗಿ ನಾನು ಸುಮ್ಮನೆ ಇದ್ದೆ. ಇನ್ನೂ ನಾನು ಸುಮ್ಮನೆ ಇದ್ದರೆ ಅವ್ನು ನನ್ನನ್ನು ತುಂಬ ಕೆಟ್ಟದಾಗಿ ಯೂಸ್ ಮಾಡ್ಕೊಳ್ತಾನೆ.
ಎಲ್ಲದರ ಹೊರತುಪಡಿಸಿ ರಾಕೇಶ್ ಒಂದು ಈ ಥರ ಆಗುತ್ತೆ, ಅದೇನೋ ಒಂದು ಸ್ವಲ್ಪ ಮರಿಬೇಕು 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 ಅನ್ನೋದ್ರಲ್ಲೇ ಮತ್ತೊಂದು ಇನ್ಸಿಡೆಂಟ್ ನಿಮ್ಮ ಟೀಮಲ್ಲೇ ಆಗತ್ತೆ, ಮಡೆನೂರ್ ಮನು ಅವ್ರದ್ದು ಮತ್ತೆ ಮಿಂಚು ಅವ್ರದ್ದು. ಸೊ ಇದನ್ನ ತಡಿಬೋದಿತ್ತಾ ಈ ಥರ ಆಗೋದನ್ನ ಅಂತ?
ಹೆಂಗೆ ಹೇಳೋದು, ಲೈಕ್ ತಡಿಬೋದಿತ್ತ ಅನ್ನೋದಕ್ಕೆ ತುಂಬ ಸರಿ ಅದರ ಪ್ರಯತ್ನ ಮಾಡಿದ್ವಿ.
ಓಕೆ, ಸೊ ಇಲ್ಲಿವರೆಗೂ ಬರೋಕ್ಕೂ ಮುಂಚೆ,
ಬರೋಕ್ಕಿಂತ ಮುಂಚೆ ತುಂಬ ಪ್ರಯತ್ನ ಮಾಡಿದ್ವಿ. ಲೈಕ್ ಅವರಿಬ್ಬರ ಜೊತೆಗೂ ಮಾತಾಡಿ, ಇದನ್ನು ಕುತ್ಕೊಂಡು ಮಾತಾಡಿ ಒಂದು ನಿರ್ಧಾರಕ್ಕೆ ಬನ್ನಿ, ಹೆಸರು ಹಾಳು ಮಾಡ್ಕೊಳ್ಳೋದು ಬೇಡ. Because comedy Kiladi ಒಬ್ಬ ವ್ಯಕ್ತಿಯಿಂದ ಬರೋದಲ್ಲ, 60 ಜನರ ಜೀವನ ಇದೆ ಅಲ್ಲಿ. Because ನಾಳೆ ದಿನ ನಾವು ಎಲ್ಲಿಗೆ ಹೋದ್ರೂ ನಮ್ಮನ್ನು ಕೂಡ ಕಾಮಿಡಿ ಕಿಲಾಡಿ ನಯನ, ಕಾಮಿಡಿ ಕಿಲಾಡಿ ಸೂರಜ್, ಕಾಮಿಡಿ ಕಿಲಾಡಿ ಹಿತೇಶ್, ಕಾಮಿಡಿ ಕಿಲಾಡಿ KR ಪೇಟೆ ಹಂಗೆ ಮಾತಾಡಿಸ್ತಾರೆ.
ಹೌದು.
ಅದೊಂದು ಬ್ರ್ಯಾಂಡ್, ಆ ಬ್ರ್ಯಾಂಡಿಂಗ್ಗೆ ಏನೋ ಒಂಥರ ಕಳಂಕ ಬಂದಂಗೆ ಆಗುತ್ತೆ. ಸೊ ಬೇಡ, ಎಲ್ಲರಿಗೂ ಅವರವರದ್ದೇ ಆದ ಜೀವನ ಇದೆ, ಅವರವ್ರದ್ದೇ ಆದ ಒಂದು ಸ್ಟಾರ್ಡಮಲ್ಲಿ ಬದುಕ್ತಾ ಇದ್ದಾರೆ ಅವರು.
ಹ್ಮ್ ಹ್ಮ್
ಹಾಗಾಗಿ ಇದನ್ನ ಆದಷ್ಟು ಕಾಂಟ್ರವರ್ಸಿ ಮಾಡ್ಕೊಳ್ದೇನೆ ಒಳಗಡೆನೆ ಅದನ್ನ ಹೇಗೆ ಸಾಲ್ವ್ ಮಾಡ್ಕೊಳ್ಬೋದೋ ಮಾಡ್ಕೊಳ್ಳಿ ಅಂತ ಹೇಳಿ. But person was not ready ಆ ಟೈಮಲ್ಲಿ. ಕೆಲವೊಂದನ್ನ ಮೇ ಬಿ ಇಲ್ಲ ನಾನು ಹೇಳೋಕ್ಕಾಗಲ್ಲ, ಬಟ್ ಕೆಲವೊಂದನ್ನ ನಾವು ಈ ಥರ ಕಾಂಪ್ರಮೈಸ್ ಆಗಿ ಅಂತ ಹೇಳಿದಾಗ, ಯಾಕೆ ನಾನು ಯಾಕೆ ಕಾಂಪ್ರಮೈಸ್ ಆಗಬೇಕು, ಚಾನ್ಸೇ ಇಲ್ಲ. ನಾನಿವಾಗ ತುಂಬ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ, ನನಗೆ ಅವಶ್ಯಕತೆ ಇಲ್ಲ ಅಂತ ಹಾಗೆ ಹೇಳಿದ್ರು. ಸರಿ, ಓಕೆ, ಆಯಿತು. ಬಟ್ ಅದೊಂದು ಪರ್ಟಿಕ್ಯುಲರ್ ಸಿನಿಮಾದಲ್ಲಿ ನಾನು ಕೂಡ ಆ್ಯಕ್ಟ್ ಮಾಡಿದ್ರಿಂದ ನಾನು ಪ್ರೊಡ್ಯೂಸರ್ ಸರಿಗೆ ಕಾಲ್ ಮಾಡಿಬಿಟ್ಟು ಹೇಳಿದೆ, ಈ ಥರದ್ದು ಏನೋ ಒಂದು ನಡೀತಿದೆ ಇಬ್ಬರ ಮಧ್ಯೆ, so please try to stop this at once.
ಹ್ಮ್
ಇದನ್ನ ನಿಮ್ಮ ಹೆದರಿಕೆಯಲ್ಲಾದರೂ ಇದನ್ನ ಏನಾದರೂ ಒಂದು ಮಾಡಿ ನಿಲ್ಸೋಕ್ಕೆ ಟ್ರೈ ಮಾಡಿ ಸರ್ ಅಂತ. ಅವರು ಹೋಗಿ ಮಾತಾಡಿ ಇದನ್ನೊಂದು ಇತ್ಯರ್ಥ ಮಾಡಿ ಇದನ್ನ ಮುಗಿಸಿ ಬಂದಿದ್ರು. ಅಲ್ಲಿಗೆ ನನಗೆ ನಮ್ಮ ಕಡೆ ಇರೋ ಒಂದಷ್ಟು ಜನರಿಗೆ ಗೊತ್ತಿರೋ ಪ್ರಕಾರ, ಆಮೇಲೆ ಪ್ರೊಡ್ಯೂಸರ್ ಸರ್ ಹೇಳಿದ ಪ್ರಕಾರ, ಹಿಂಗೆ ಹಿಂಗೆ ಆಗಿದೆ ಅಂತ ಹೇಳಿದ ಪ್ರಕಾರ ಏನು ಅಂತ ಅಂದರೆ, ಇವ್ರು ಹೋಗಿ ಇತ್ಯರ್ಥ ಮಾಡಿ ಓಕೆ ಫಿನಿಶ್ it off, ಇಲ್ಲಿಗೆ ಮುಗಿಸ್ಬಿಡೋಣ, ನನ್ನ ಜೀವನ ನಂದು, ನಿನ್ನ ಜೀವನ ನಿಂದು, ನೀನು ನನಗೆ ಡಿಸ್ಟರ್ಬ್ ಮಾಡಬೇಡ, ನಾನು ನಿನಗೆ ಡಿಸ್ಟರ್ಬ್ ಮಾಡಲ್ಲ ಅಂತ ಹೇಳಿ ಮಿಂಚೋರೇನೋ ಒಂದು ವಿಡಿಯೋ ಮಾಡಿಕೊಟ್ಟಿದ್ರು. ನಾನು ಸಿನಿಮಾಗೆ ಯಾವುದೇ ರೀತಿ ತೊಂದರೆ ಮಾಡಲ್ಲ ಇನ್ಮೇಲೆ, ಅವನಿಗೂ ಯಾವುದೇ ರೀತಿ ತೊಂದರೆ ಮಾಡಲ್ಲ, ನಾನು ಇನ್ಮೇಲೆ ನನ್ನ ಲೈಫ್ ಏನಿದೆ ನಾನು ಅದನ್ನು ನೋಡ್ಕೋತೀನಿ.
ಹೌದು ಹೌದು ಹೌದು. ಹ್ಮ್
ಸರಿ, ಓಕೆ. ಅದಾದಮೇಲೆ ಅವಳು ನನಗೆ ಅಪ್ಪ ಅಮ್ಮ ಹಿಂದೆ ಮುಂದೆ ಯಾರೂ ಇಲ್ಲ ಅನ್ನೋ ಕಾರಣಕ್ಕಾಗಿ ಎಲ್ಲರೂ ನನ್ನ ಈ ಥರ ಯೂಸ್ ಮಾಡ್ಕೊಳ್ತಾರೆ, ಸೊ ಹಾಗಾಗಿ ಬೇಡ, ನಾನು ಆಶ್ರಮಕ್ಕೆ ಹೋಗಿ ಸೇರ್ಕೊಳ್ತೀನಿ, ಅಟ್ಲೀಸ್ಟ್ ಅಲ್ಲಾದರೂ ನನಗೆ ಯಾರೋ ಕೇರ್ ಟೇಕರ್ ಅಂತ ಇರ್ತಾರೆ ಅಂತ ಅಂದ್ಲು. ಸರಿ ಓಕೆ ನಿನ್ನಿಷ್ಟ. She decided to go for Delhi, Shantikunja ಆಶ್ರಮಕ್ಕೆ ಹೋಗೋದಕ್ಕೆ ಡಿಸೈಡ್ ಮಾಡ್ಕೊಂಡಿದ್ಲು.
ಹ್ಮ್ ಹ್ಮ್.
ಸರಿ ಅಂಥೇಳಿ ನಾವು ಆಶ್ರಮಕ್ಕೆಲ್ಲ ಫ್ಲೈಟ್ ಟಿಕೆಟ್ಸ್ ಎಲ್ಲ ಬುಕ್ ಮಾಡಿದ್ವಿ. ಅದಾದಮೇಲೆ ಇವಳು ನಾನು ಮಣಿಪಾಲ್ ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಂಡು ಒಂದು ವಾರ ಆದಮೇಲೆ ಬರ್ತೀನಿ, ಅದಾದಮೇಲೆ ಹೊರಡ್ತೀನಿ ಅಂತ. So still we had time. ಸರಿ ಆಯಿತು ಹೋಗಿ ಬಂದು ನಾವೇ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಟ್ಟು ಸರಿ ಹೋಗ್ಬಿಟ್ಟು ಬಾರಪ್ಪ. ಹೋಗಿ ಮತ್ತೆ ವಾಪಸ್ ಅಷ್ಟೊತ್ತಿಗೆ ರಾಖಿ ತೀರ್ ಹೋಗ್ಬಿಟ್ಟಿದ್ದ. ಹೋಗಿ ಅವನನ್ನು ರಾಕಿದನ್ನೆಲ್ಲ ಅಂತ್ಯಕ್ರಮ ಏನೇನಿದೆ ನಡೀತಾ ಇತ್ತು.
ಓ, ಅದಕ್ಕೂ ಮುಂಚೆನೇ ಇದೆಲ್ಲ ನಡೀತಾ ಇತ್ತು. ಓಕೆ. ಹ್ಮ್
ಸೊ ಅದೆಲ್ಲ ಮುಗಿಸ್ಕೊಂಡು ವಾಪಸ್ ಬ್ಯಾಂಗ್ಳೂರಿಗೆ ಬಂದ ಮೇಲೇ that person ಬಂದು ಮನೇಲಿ ಏನೇನೋ ಗೋಜು ಗಲಾಟೆ ಎಲ್ಲ ಮಾಡಿ ಅವಳಿಗೆಲ್ಲ ಹೊಡೆದು ಬಡ್ದು ಮಾಡಿ, ಅದು ನೆಕ್ಸ್ಟ್ ದಿನ ನಾನು ಹೋಗಿ ನೋಡಿದಾಗ ಕೈದೆಲ್ಲ ಮಾರ್ಕೆಲ್ಲ ಏನೇನೋ ಆಗಿ ಅವಳಿಗೆ ಅದು ತುಂಬ ಪೀಕಿಗೆ ಹೊಟ್ಟೋಗಿತ್ತು. ಸೊ ಇವಳೇನು ಮಾಡಿದ್ಲು, ನಾನು ಈಗಲೂ ಪೊಲೀಸ್ ಹತ್ರ ಹೋಗಲಿಲ್ಲ ಅಂತಂದರೆ he will make an opportunity. ಇಷ್ಟು ದಿನ ಸಿನಿಮಾ ಹಾಳಾಗೋಗ್ಬಿಡುತ್ತೆ, ನನಗೆ ಈ ಲೈಫೇ ಬೇಡ ಅನ್ನೋ ಕಾರಣಕ್ಕಾಗಿ ನಾನು ಸುಮ್ಮನೆ ಇದ್ದೆ.
ಹ್ಮ್ ಹ್ಮ್
ಇನ್ನೂ ನಾನು ಸುಮ್ಮನೆ ಇದ್ದರೆ ಅವ್ನು ನನ್ನನ್ನು ತುಂಬ ಕೆಟ್ಟದಾಗಿ ಯೂಸ್ ಮಾಡ್ಕೊಳ್ತಾನೆ, ಆಮೇಲೆ ಏನೋ ಒಂದಷ್ಟು ವೀಡಿಯೋಗಳೇನೋ ಮಾಡ್ಕೊಂಡು ಹೋಗಿದ್ದಾನೆ ನಂದು ಅಂತೇನೋ ಹೇಳಿದ್ರು, ವೈಯಕ್ತಿಕ ವೀಡಿಯೋಗಳನ್ನೇನೋ ಮಾಡ್ಕೊಂಡು ಹೋಗಿದ್ದಾನೆ, ಅದಕ್ಕೆ ಅವ್ನು ನಾಳೆ ದಿನ ಅದನ್ನ ಒಂದು ಬೇರೆ ಥರ ಯೂಸ್ ಮಾಡ್ಕೊಳ್ಬೋದು, ಅಟ್ಲೀಸ್ಟ್ ಇವಾಗಲಾದರೂ ನಾನು ಎಚ್ಚೆತ್ಕೊಂಡು ನಾನು ಕಂಪ್ಲೇಂಟ್ ಕೊಡಬೇಕು ಅಂತ ಅಂದ್ಲು. ಅದಕ್ಕೆ ನಾನು ಫೈನ್, ನೀನು ಏನೇ ಸ್ಟೆಪ್ ತೊಗೊಳ್ಳೋ ಹಾಗಿದ್ರು ಯೋಚನೆ ಮಾಡಿಬಿಟ್ಟು ತಗೋ, because ಇದು ನಿಂದು ಲೈಫ್ ಹೌದು, ಅವನದು ಲೈಫ್ ಹೌದು. ಅವಳೇನು ಹೇಳ್ತಾಳೆ, ಒಂದ್ಸತಿ ಅವನಿಗೆ ಹೆಣ್ಮಗು ಇದೆ, ಅವ್ರ ಅಮ್ಮ ಅವ್ರ ಅಜ್ಜಿ ಇದ್ದಾರೆ, ಅವ್ರು ಬೇಜಾರು ಮಾಡ್ಕೊಳ್ತಾರೆ, ಅವ್ನಿಗೆ ಆಲ್ರೆಡಿ ಮದುವೆ ಆಗಿ ಒಂದು ಹೆಂಡತಿ ಇದೆ, ಹಾಗೆ ಹೀಗೆ ಅಂತೆಲ್ಲ. ಅದಕ್ಕೆ ನಾನು ಹೇಳ್ದೆ, ನೀನೇ ಹೇಳ್ತಾ ಇದೀಯ ಅವ್ರಿಗೆ ಮದುವೆ ಆಗಿ ಒಂದು ಮಗು ಹೆಣ್ಮಗು ಇದೆ, ಅವ್ರ ಅಜ್ಜಿ ಅವ್ರ ಅಮ್ಮಂಗೆ ಹರ್ಟ್ ಆಗುತ್ತೆ, ಬೇಜಾರು ಮಾಡ್ಕೊಳ್ತಾರೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದೆಯಾ, ಮೋರ್ ಓವರ್ ಸಿನಿಮಾಗೆ ತುಂಬ ದುಡ್ಡು ಹಾಕಿದ್ದಾರೆ ಹಾಗೆ ಹೀಗೆ ಅಂತ ಹೇಳ್ತಾ ಇದೆಯಾ, you decide ಅಂತೇಳಿ. ಸೊ ನಾನು ಫೋನ್ ಮಾಡಿಬಿಟ್ಟು ಅವ್ರ ಹತ್ರ ಮಾತಾಡಿದಾಗ್ಲೂ ಲೈಕ್ ಇದನ್ನು ದೊಡ್ಡದು ಮಾಡ್ಕೋಬೇಡಿ, ಬಂದು ಕೂತ್ಕೊಂಡು ಮಾತಾಡಿ ಅಂತಂದರೆ ನಾನು ಬರಲ್ಲ, ನನಗಿಷ್ಟ ಇಲ್ಲ ಅಂತ ಹಂಗೆ ಮಾತಾಡೋದು.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಮೇಲೆ ನಾವೇನು ಮಾತಾಡೋಕ್ಕಾಗತ್ತೆ, ಆ್ಯಸ್ ಅ ಫ್ರೆಂಡ್ ನಾನು ಏನು ಮಾತಾಡೋಕ್ಕಾಗತ್ತೆ? So like okay fine thank you. ಅದಾದಮೇಲೆ ಈ ಇಷ್ಟೆಲ್ಲ ಗೋಜು ಗಲಾಟೆ ಆದಮೇಲೆ ಅವಳೇ ಒಂದು ಸ್ಟೆಪ್ ಫಾರ್ವರ್ಡ್ ತೊಗೊಂಡು, ನಾನೆಲ್ಲೋ ಬ್ಯಾಂಗ್ಳೂರಿಂದ ಹೊರಗಡೆ ಹೋಗಿದ್ದೆ, ಫ್ಯಾಮಿಲಿ ಫಂಕ್ಷನಿಗೆ ಹೋಗಿದ್ದೆ. ನಾನು ವಾಪಸ್ ಬರೋಷ್ಟೊತ್ತಿಗೆ ಅದು ಪೊಲೀಸ್ ಕಂಪ್ಲೇಂಟ್ ಆಗಿ ಆಲ್ರೆಡಿ ಮೀಡಿಯಾದಲ್ಲೆಲ್ಲ ಬಂದ್ಬಿಟ್ಟಿತ್ತು. Then I came to know that okay ಇವಳೆಲ್ಲ ಕೊಟ್ಬಿಟ್ಟಿದ್ದಾಳೆ. But ನಂಗೆ ಒಂದು ಕಡೆ ಏನು ಅನ್ಸೋದು ಅಂತಂದರೆ, ಜನ ಎಲ್ಲರೂ ಅವಳನ್ನ ಬ್ಲೇಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು,
ಅದು ಪೋಟ್ರೆ ಆ ಥರನೇ ಆಗತ್ತದು.
ಬ್ಲೇಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ನಿನ್ಗೇನಾಗಿತ್ತು ಹಾಗೆ ಹಿಂಗೆ. ಬಟ್ ಅವಳೇನು ಹೇಳ್ತಾಳೆ, ಅವನನ್ನು ಅಪೋಸ್ ಮಾಡೋ ಸಿಚುವೇಶನಲ್ಲಿ ನಾನು ಇರಲಿಲ್ಲ, ನನಗಷ್ಟು ಶಕ್ತಿನೂ ಇರಲಿಲ್ಲ, ಅವ್ನು he used to treat me like that like this ಅಂತಿದ್ಲು. ನನಗೆ ಎರಡು ಕಡೆ ಈ ಅವನು ನನಗೆ ಫ್ರೆಂಡೇ, ಇವಳು ನನಗೆ ಫ್ರೆಂಡೇ, ಏನು ಮಾಡೋಕ್ಕಾಗುತ್ತೆ, ನಾವು ಏನು ಡಿಸಿಷನ್ ತೊಗೊಳಕ್ಕಾಗುತ್ತೆ? ಇಲ್ಲ, ಅಪ್ ಟು you ಮಿಂಚು, ನೀನು ಏನು ಇದು ಮಾಡ್ತೀಯೋ ಮಾಡು. ಅಷ್ಟು ಕ್ರೂಷಲಾಗಿ ಬಿಹೇವ್ ಮಾಡಿದ್ದೇನೆ ಅಂತ ಗೊತ್ತಾದಾಗ ಮಾತ್ರ ನಿಜವಾಗ್ಲೂ ಬೇಜಾರಾಯಿತು. ಮನುಷ್ಯ ಯಾವಾಗಲೂ ಇಷ್ಟು ಕ್ರೂಯಲ್ ಆಗಿರಬಾರ್ದು ಅಂತ ಅನಿಸ್ತು. ಸೊ ಅದಾದಮೇಲೆ ಅವ್ರೇನೋ ಕಂಪ್ಲೇಂಟ್ ಎಲ್ಲ ಕೊಟ್ಟು ಅವಳ ಹತ್ರ ಏನೇನು ಸಾಕ್ಷಿ ಇತ್ತು ಅದನ್ನೆಲ್ಲ ಪ್ರೊವೈಡ್ ಮಾಡಿದ್ರು. ಇದಕ್ಕೇನೋ ಹೋಗ್ತಾ ಇದೆ ಅಂತ. ನಾವೆಲ್ಲ ಮುಂಚೆ ಏನು ಹೇಳಿದ್ದು, ಅವರಿಗೆ ಕಾಮಿಡಿ ಕಿಲಾಡಿಯಲ್ಲಿದ್ದವರಿಗೆ ಅಂತ ಹೇಳಿದ್ದು, ಇದನ್ನ ಈಗ ಮಾಡ್ಕೋಬೇಡಿ, ಕಾಂಟ್ರವರ್ಸಿ ಮಾಡ್ಕೋಬೇಡಿ, ಕುತ್ಕೊಂಡು ಮಾತಾಡಿ, ಬೇಡವಾಗಿತ್ತು ಇದು, ಅನವಶ್ಯಕ.
ಬೇಡವಾಗಿತ್ತು. ಹ್ಮ್
ಕುತ್ಕೊಂಡು ಮಾತಾಡಿದ್ದಿದ್ರೆ ಸಮಸ್ಯೆ ಬಗೆಹರಿದು ಹೋಗ್ತಿತ್ತು. ಹೌದು, ನಾನು ತಪ್ಪು ಮಾಡಿದ್ದೀನಿ, ಸರಿ ಓಕೆ, ಈಗ ಆ ತಪ್ಪನ್ನ ಸರಿ ಮಾಡ್ಕೊಳ್ಳೋಣ, ಇಬ್ಬರು ಬದುಕನ್ನು ಸರಿ ಮಾಡ್ಕೊಳ್ಳೋಣ ಅಂತ ಕೂತ್ ಮಾತಾಡಿದ್ದು ಸರಿ ಹೋಗ್ತಿತ್ತು ಅಂತ ಎಲ್ಲರೂ ಅದನ್ನೇ ಹೇಳೋರು, ಕೂತ್ ಮಾತಾಡಿದ್ರೆ ಸರಿ ಹೋಗ್ತಿತ್ತು ಅಂತ. ಬಟ್ ನಾವು ಮಿಂಚುನ್ ಕೇಳಿದಾಗ ಮಿಂಚು ಹೇಳ್ತಾಳೆ, ಆ ಪ್ರಯತ್ನ ತುಂಬ ಸರಿ ನಡೆದಿತ್ತು, ಆ ಪ್ರಯತ್ನ ತುಂಬ ಸರಿ ನಡೆದು ಅದು ಫೇಲ್ ಆಗಿ ಆಮೇಲೆ ಅವ್ನು ನನ್ನ ಮೇಲೆ ಯಾವಾಗ ದೌರ್ಜನ್ಯ ತೋರ್ಸೋಕೆ ಸ್ಟಾರ್ಟ್ ಮಾಡ್ದ ಅವಾಗ ನಾನು ಟ್ರಿಗರ್ ಆದೆ ಅಂತ ಅವಳು ನಮ್ಮ ಹತ್ರ ಹೇಳಿದ್ದು.
ಹ್ಮ್ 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 ಹ್ಮ್
ಸೊ ಹಾಗಾಗಿ ನಾವೇನು ಹೆಚ್ಚಿಗೆ ಅದ್ರ ಬಗ್ಗೆ ಮಾತಾಡುವಷ್ಟು ದೊಡ್ಡವರು ಅಲ್ಲ. ಆಮೇಲೆ ನಾವು ಅದನ್ನ ಯಾರು ಏನು ಹೇಳ್ತಾರೆ ಅದನ್ನು ಜಡ್ಜ್ ಮಾಡೋ ಅಷ್ಟು ನಮ್ಗೆ ಅಷ್ಟು ಇಲ್ಲ, ತಲೆ ಇಲ್ಲ ನಮ್ಗೆ. ಅಷ್ಟು ದೊಡ್ಡ ವಿಷಯಕ್ಕೆ ಹೇಗೆ ಇಂಟರ್ಫಿಯರ್ ಆಗೋದು, ಏನಂತ ಇಂಟರ್ಫಿಯರ್ ಆಗೋದು, ಏನು ಹೆಲ್ಪ್ ಮಾಡೋದು,
ಅಲ್ಲ, ಅದು ಇಂಟರ್ಫಿಯರ್ ಆಗೋದು ಕಷ್ಟ ಆಗತ್ತೆ, ಯಾಕಂದ್ರೆ ಅವ್ರಿಬ್ರ ಮಧ್ಯೆ ಏನಾಗಿದೆ ಅನ್ನೋ ಅವ್ರಿಬ್ರಿಗಷ್ಟೇ ಗೊತ್ತಿದೆ.
ಅವರಿಬ್ಬರಿಗೆ ಗೊತ್ತು.
ಹ್ಮ್
ನಾವೇನೋ ಮಧ್ಯದಲ್ಲಿ ಹೋಗ್ಬಿಟ್ಟು ನಿನಗೇನು ಗೊತ್ತು, ನೀನು ಯಾರು ಬರೋದಿಕ್ಕೆ, ನೀನು ಏನು ನೋಡಿದ್ಯಾ ಅಂತ ನಮ್ಮನ್ನು ಪ್ರಶ್ನೆ ಮಾಡಿ ಏನು ಹೇಳ್ತೀರಾ?
ಹ್ಮ್
ಆಸ್ ಅ ಫ್ರೆಂಡ್ ನಾನು ಅವಳಿಗೆ ಏನು ಸಪೋರ್ಟ್ ಮಾಡಬೇಕು ಆ ಟೈಮಲ್ಲಿ, she was not feeling well, I was taking care of her ಅಷ್ಟೇ.
ಹ್ಮ್
ಅದಾದಮೇಲೆ ಅವಳೇನಂದ್ಲು, ನೀನು ಕೇಸಿಗೆ ಇಂಟರ್ಫಿಯರ್ ಆಗಬೇಡ, ನಾನು ನೋಡೋಕ್ಕೂ ಬರಬೇಡ, ನಮ್ಮ ಮನೆಗೂ ಬರಬೇಡ.
ಹ್ಮ್
ಅವಳದು ನಂಬರು ಕೂಡ ಚೇಂಜ್ ಆಗೋಯ್ತು. ಪೊಲೀಸ್ ಅವ್ರೇನೋ ಅವ್ರ ಫೋನ್ನ ಏನೋ ಎಂಕ್ವೈರಿಗೆ ಏನೋ ತೊಗೊಂಡಿದ್ದಾರೆ ಅಂತ ಹೇಳಿದ್ಲು. ಎಂಕ್ವೈರಿಗೆ ತೊಗೋತಾ ಇದ್ದಾರೆ, ನನ್ನ ಫೋನನ್ನು ತೊಗೊಳ್ತಾರೆ ನಾಳೆ. ಸೊ ಹಾಗಾಗಿ ನೀನು ಫೋನ್ಗೀನೇನು ಮಾಡಬೇಡ, ಮನೆ ಹತ್ರನೂ ಬರಬೇಡ, ನಾನೊಬ್ಬಳೇ ಹ್ಯಾಂಡಲ್ ಮಾಡ್ತೀನಿ ಕೇಸ್ನ. ಸರಿ ಅಮ್ಮ ಆಯಿತು ಓಕೆ, we kept quiet, ಅವಳೇ ಒಬ್ಳೆ ಹ್ಯಾಂಡಲ್ ಮಾಡ್ತಾಳೆ ಅಂತ.
ಹ್ಮ್ ಇಷ್ಟೆಲ್ಲ ಆಗ್ತಾ ಇರ್ಬೇಕಾದ್ರೆ ಒಂದು ಆಡಿಯೋ ಕೂಡ ಮನು ಇದೆಲ್ಲ ಬೇಕಾಗಿತ್ತಾ ಅಂತ ಒಂದು ಬರುತ್ತೆ. Because ಇಂಡಸ್ಟ್ರಿಯಲ್ಲಿ ಅಂತ ದೊಡ್ಡ ದೊಡ್ಡ ಆಕ್ಟರ್ಸ್ ಬಗ್ಗೆ ಮಾತಾಡೋದು, ಅದ್ ಅವ್ರು ಹೇಳ್ತಾರೆ, ಕ್ಲಾರಿಫಿಕೇಶನ್ ಕೊಡ್ತಾರೆ, ನಾನ್ ತಪ್ಪು ಮಾಡಿಲ್ಲ, ನನ್ನ ಹತ್ರ ತಪ್ಪು ಮಾಡಿಸಿದ್ರು ಅಂತ.
ಹೆಂಗೆ ವೈದೇಹಿ ಅವರೇ, ನಾನು ಹೇಳ್ತೀನಿ, ನೀವು ಸಗಣಿ ಚೆನ್ನಾಗಿದೆ, ನಿಂಗೊಂದು ಕೋಟಿ ರೂಪಾಯಿ ಕೊಡ್ತೀನಿ, ತಿನ್ಬಿಡೋದ್ರೆ ತಿನ್ಬಿಡ್ತೀರಾ ನೀವು?
ಅದೇ ಅದೇ.
ನಿಮ್ಮ ಸ್ಥಿಮಿತಿ ಇರಬೇಕಲ್ವಾ, ನಿಮಗೆ ತಲೆ ಇದೆ ಅಲ್ವಾ, ಆ್ಯಂಡ್ ನೀವು ಯಾರ ಬಗ್ಗೆ ಮಾತಾಡ್ತಿದ್ದೀರಾ ಅನ್ನೋದು ಗೊತ್ತಿರ್ಬೇಕಲ್ವ.
ಹ್ಮ್
ಅವ್ರೇನು ಮಾಡದೇ ಇರ್ಬೋದು, ಹೊರಗೆ ಬಂದು ಅವ್ರ ಅಭಿಮಾನಿಗಳು ನಿಮ್ಮನ್ನು ಸುಮ್ಮನೆ ಬಿಡ್ತಾರಾ? ತಮಾಷೆಗೂ ನಾವು ಹಂಗೆ ಮಾತಾಡೋಕೆ ಹೆದರ್ಕೋತೀವಿ, ಅವ್ರುಗಳ ಎದುರುಗಡೆನೆ ನಾವು ಹಂಗೆ ಮಾತಾಡೋಕೆ ಹೆದರ್ಕೋತೀವಿ.
ಹ್ಮ್
ಅವರೇನೆ ಏನಾದರೂ ಆ ಥರ ಈ ಥರ ತಮಾಷೆ ಮಾಡ್ತಾ ಇದ್ರೆ ನಮಗೆ ನಗಕ್ಕೂ ಭಯ, ಇದು ನಗ್ಬೇಕಾ ನಗಬಾರ್ದ, ಈ ಮಾತಿಗೆ ನಾವು ರಿಯಾಕ್ಟ್ ಮಾಡಬೇಕಾ ಮಾಡಬಾರ್ದ ಅದನ್ನು ಯೋಚನೆ ಮಾಡ್ತಿರ್ತೀವಿ.
ಯೋಚನೆ ಮಾಡ್ಬೇಕು.
ಹೆಂಗೆ ಅನ್ಕೊಂಡೆ ನೀನು? ಯಾರಾದರೂ ನಿನ್ನನ್ನು ಪ್ರೊವೋಕ್ ಮಾಡ್ಬಿಟ್ಟು ನೀನು ಹೊಟ್ಟೆಗೆ ಕಸ ತಿಂತೀಯ ಗೊತ್ತಲ್ವಾ ನಿನಗೆ?
ಹ್ಮ್
ನಾನು ಮಾತಾಡಬಾರ್ದು, ಯಾವನಾದರೂ ಪ್ರೊವೋಕ್ ಮಾಡಲಿ, ಯಾವಳಾದರೂ ಪ್ರೊವೋಕ್ ಮಾಡಲಿ, ಯಾರು ಮಾಡಿಸ್ಬಿಡ್ತಾರೆ ಗುರು ಹಾಗೆ?
<laughs>
ಯಾರು ಮಾಡಿಸ್ಬಿಡ್ತಾರೆ? ತುಂಬ ಆಮೇಲೆ ಏನೇನೋ ಇನ್ನೊಂದು ನ್ಯೂಸ್ ಚಾನಲ್ಗಳೆಲ್ಲ ನೋಡ್ಬೇಕಾದ್ರೆ ನಮ್ಗೆ ಇದೆಲ್ಲ ಗೊತ್ತಾಗ್ತಾ ಹೋಗಿದ್ದು, ಓ ತುಂಬ ದೊಡ್ಡ ವಿಷಯ ಇದೆ ಇದು ಅಂತ.
ಅಲ್ಲೆಲ್ಲ ನೋಡ್ಬೇಕಾದ್ರೆ ಇದು ಯಾರೋ ಡಬ್ಬಿಂಗ್ ಮಾಡಿದ್. What
ಅದು ಬಂತು ನನ್ನ ವಾಯ್ಸ್ ಅಲ್ಲಿ.
ಯಾರೋ ಡಬ್ಬಿಂಗ್ ನಾನೊಂದು ಸ್ಟ್ರೈಟ್ ಕ್ವಶನ್, ನೀನು ಯಾವ ಸೂಪರ್ ಸ್ಟಾರ್ ಅಂತ ನೀನು ಡಬ್ಬಿಂಗ್ ಮಾಡ್ತಾರೆ ಯಾರಾದರೂ?
ಹ್ಮ್ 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 ಹ್ಮ್
ಟೆಲ್ ಮೀ, ನೀನು ಯಾರು ಅಂತ ನೀನು ಡಬ್ಬಿಂಗ್ ಮಾಡ್ತಾರೆ ಯಾರಾದರೂ? ನೀನು ಅವ್ರ ಟಾಪಿಕ್ ಮಾತಾಡೋಕ್ಕಾದ್ರೂ ಯೋಗ್ಯತೆ ಇದೆಯಾ ಗುರು ನಮಗೆ? ಅವ್ರಿಗೆ ವಯಸ್ಸಾದಷ್ಟು ನಾವು ನೀರು ಕುಡ್ದಿಲ್ಲ,
ಹ್ಮ್
ಹೆಂಗೆ ಮಾತಾಡ್ತೀರಾ ನೀವು ಇನ್ನೊಬ್ರ ಬಗ್ಗೆ ಆ ಥರ? ಅದೇ ನಾನು ಕೇಳ್ತಿರೋದು ವೈದೇಹಿಯರ ಪರ್ಸ್ನಲಾಗಿ ಕೇಳ್ತಾ ಇದ್ದೀನಿ. ಇವಾಗ ನಿಮಗೇನೆ ನಾನು ಹಿಂಗೆ ಕುತ್ಕೊಂಡ್ಬಿಟ್ಟು ರಚಿತಾ ರಾಮ್ ಅಂದರೆ ನಿಮ್ಗೆ ಹೆಂಗೆ ಅನ್ಸುತ್ತೆ? ನಂಗೇನೋ ಇಷ್ಟ ಇಲ್ಲಪ್ಪ, ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂತ ನಿಮ್ಮನ್ನು ಕೇಳ್ತೀನಿ.
ಹ್ಮ್
ನೀವೇನು ಹೇಳ್ತೀರಾ
ನನಗೆ ಇಷ್ಟ ಆಗಿದೆ, ಇಷ್ಟ ಅಂತ.
ಅಲ್ವಾ?
ಹ್ಮ್
ನಿಮಗೆ ಗೊತ್ತಲ್ವಾ ನಾನು ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಬಾರ್ದು, ಅವ್ರ ಸಾಧನೆ ಏನು, ಅವ್ರು ಎಲ್ಲಿದ್ದಾರೆ ಏನು ಅಂತ ನಿಮಗೆ ಗೊತ್ತಲ್ವಾ, ಏನು ಮಾತಾಡಬೇಕು ಏನು ಮಾತಾಡಬಾರ್ದು.
ಹ್ಮ್
ನೀವೆಲ್ಲಾದರೂ ಇರಿ, ನೀವೇನಾದರೂ ಮಾಡಿ, but you know what your limits. ತಿಳ್ಕೊಳ್ದೆ ಹೆಂಗೆ ಮಾತಾಡ್ಬಿಡ್ತೀಯ?
To be honest, Madenur Manu ಇಷ್ಟು ಫೇಮಸ್ ಆಗಿದ್ದು ಈ ಕೇಸಿಂದ. ಅಲ್ಲಿವರೆಗೂ ಓಕೆ, ಕಾಮಿಡಿ ಕಿಲಾಡಿಯೊಳಗೆ ಅವ್ರು ಇದ್ರು ಅಂತಂದ ಅಷ್ಟು ಜನಗಳಿಗೆ ಗೊತ್ತಿದ್ದು.
ಹೌದು
ಸೊ ಇಂಥ ಆರ್ಟಿಸ್ಟ್, ಇವಾಗ ಇಂಡಸ್ಟ್ರಿಯಲ್ಲಿ ಕಾಲಿಡ್ತಾ ಇರುವಂತಹ ಆರ್ಟಿಸ್ಟು, ಇಂಡಸ್ಟ್ರಿಯಲ್ಲಿ ಈಗಾಗಲೇ ಒಂದು ದೊಡ್ಡ ಹೆಸರು ಮಾಡಿರುವಂತಹ ಆಕ್ಟರ್ಸ್ಗಳಿಗೆ ಈ ಥರ ಮಾತಾಡೋದು, ಆಮೇಲೆ ಅದು ಡಬ್ ಮಾಡೋದು ಅನ್ನೋದು, ಅದಾದ್ಮೇಲೆ ಮತ್ತೆ ಅಪಾಲಜಿ ಕೇಳೋದು.
ಹೌದು, ಕೇಳಿದ್ದು ಯಾಕೆ ಅಂದರೆ ಅವನ ಅಕ್ಸೆಪ್ಟ್ ಮಾಡ್ಕೊಂಡಂಗ. ಇಷ್ಟೆಲ್ಲ ಡ್ರಾಮಾ ಯಾಕೆ ಸ್ಟಾರ್ಟಿಂಗಲ್ಲೇ?
ಹ್ಮ್
ಹೌದು ಸರ್ ತಪ್ಪಾಗಿದೆ, ತಿದ್ಕೊಂಡು ಮುಂದಕ್ಕೆ ಹೋಗಿ ಮುಗ್ದೋಯ್ತು.
ಹ್ಮ್
ಅದರಲ್ಲೂ ಒಂಥರ ಮಾತಾಡ್ಬಿಟ್ಟು ಇದು ನಾನು ಮಾಡಿದ್ದಲ್ಲ, ಇದು ಮಾಡಿಸಿದ್ದು. ನನಗೆ ಹೇಳ, ನಾನು ಆಫ್ the camera ಆಗಿದ್ರೆ ಸಖತ್ತಾಗಿ ಮಾತಾಡ್ತಿದ್ದೆ ಇದ್ರ ಬಗ್ಗೆ, ಬಟ್ ಆನ್ the camera ಆಗಿರೋದ್ರಿಂದ we have ಸ್ವಲ್ಪ ಕೆಲವೊಂದನ್ನ ನಾವು ತುಂಬ ಅದುಮಿಟ್ಕೊಂಡು ಮಾತಾಡಬೇಕು. ಹಾಗಾಗಿ ಹೇಳ್ತಾ ಇರೋದು, ಯಾವನೋ ನಿನ್ನನ್ನು ಪ್ರವೋಕ್ ಮಾಡ್ಬಿಡ್ತಾನೆ ಅಂತ ನೀನು ಹೆಂಗೆಂಗೋ ಯಾರ್ಯಾರ ಬಗ್ಗೆನೋ ಮಾತಾಡೋಕ್ಕಾಗಲ್ಲ. ಅವ್ರೇನು, ಅವ್ರ ಬ್ಯಾಕ್ಗ್ರೌಂಡ್ ಏನು, ಅವ್ರು ಬೆಳೆದು ಬಂದ ರೀತಿ ಏನು, ಅವ್ರಿರೋ ಸ್ಟಾರ್ಡಮ್ ಏನು, ಅವ್ರಿಗಿರೋ ತಾಕತ್ತು ಏನು ಅಂತ ತಿಳ್ಕೊಂಡು ಮಾತಾಡ್ಬೇಕು ಫಸ್ಟ್ ಆಫ್ ಆಲ್. ನೀನು ಅದೇನು ಅಂತ ತಿಳ್ಕೊಳ್ದೆ ಮಾತಾಡ್ತೀಯ.
ಹ್ಮ್
This your first film. ಅವರೆಲ್ಲ ಏನಂತಾರೆ, ಹೊಸಬ್ರು ಬನ್ನಿ ಇಂಡಸ್ಟ್ರಿಗೆ, ಹೊಸಬ್ರು ಬನ್ನಿ, ಬೆಳಿಬೇಕು ನಮ್ಮ ಕನ್ನಡ ಇಂಡಸ್ಟ್ರಿ, ಒಳ್ಳೊಳ್ಳೆ ಸಿನಿಮಾಗಳು ಬರಬೇಕು, ಒಳ್ಳೊಳ್ಳೆ ಕತೆಗಳು ಮಾಡಬೇಕು ಅಂತ ಅವ್ರು ಹಂಗೆ ಇದು ಮಾಡ್ತಾ ಇದ್ದಾರೆ. ಅಂಥವ್ರ ಬಗ್ಗೆ ನೀನು ಹಂಗೆ ಮಾತಾಡ್ತೀಯಲ್ಲ ಮಾರಾಯ, ಯಾವನೋ ಪ್ರವೋಕ್ ಮಾಡ್ಬಿಟ್ಟ ಅಂತ. ಇನ್ನು ನಾಳೆ ದಿನ ಇನ್ಯಾರ ಬಗ್ಗೆನೋ ಪ್ರವೋಕ್ ಮಾಡ್ತಾರೆ, ಅವಾಗಲೂ ಹಿಂಗೆ ಮಾತಾಡ್ತೀಯ ನೀನು?
ಇದೆಲ್ಲ ಎಲ್ಲ ಮಾಡ್ಕೊಂಡು ತಮ್ಮ ಲೈಫು, ತಮ್ಮ ಭವಿಷ್ಯ ತಾವೇ ಹಾಳು ಮಾಡ್ಕೊಂಡ್ರು ಅಂತ.
ಇದ್ರ ಬಗ್ಗೆ ನಾವು ಏನೋ ಮಾತಾಡಬಾರ್ದು, ಇದನ್ನ ಡಿಸಿಷನ್ನ ಜನರಿಗೆ ಬಿಟ್ಬಿಡ್ಬೇಕು.
ಹ್ಮ್
ಎಷ್ಟು ಸರಿ ಎಷ್ಟು ತಪ್ಪು ನೀವೇ ನೋಡಿ ಸರ್. ಯಾರಾದ್ರೂ ಹಂಗೆ ಮಾತಾಡೋ ಅಂದಿದ ತಕ್ಷಣ ಮಾತಾಡ್ಬಿಡ್ತಾರ? ಅಷ್ಟು ತಲೆ ಇಲ್ಲದೆ. ನೀನು ಕುಡಿದ್ಬಿಟ್ಟಿದ್ರೆ ನಿನಗೆ ಅಕ್ಕ ಯಾರು, ತಂಗಿ ಯಾರು, ಹೆಂಡತಿ ಯಾರು, ಅಮ್ಮ ಯಾರು ಅಂತ ಗೊತ್ತಾಗಲ್ವಾ?
ಹ್ಮ್ <laughs>
ಅಲ್ಲೇ ಎಲ್ಲಿ ಹೋಗಿ ಸುಸ್ಸು ಮಾಡ್ಬೇಕು ಅಲ್ಲೇ ಮಾಡ್ತೀಯಾ, ಎಲ್ಲಿ ತಿನ್ಬೇಕು ಅಲ್ಲೇ ಹೋಗಿ ತಿಂತೀಯಾ, ಎಲ್ಲಿ ಮಲಗ್ಬೇಕು ಅಲ್ಲೇ ಹೋಗಿ ಮಲಗ್ತೀಯಾ, ಏನು ಮಾತಾಡಬೇಕು ಅಂತ ಗೊತ್ತಾಗಲ್ವಾ?
ಮಾಡ್ತೀವಿ. ಹಾ.
ಏನು ನಮ್ಮ ಕೈಯಲ್ಲಿ ಆಗೋದು ಇಷ್ಟೇ ಮಾತಾಡೋಕ್ಕೆ.
ಅಷ್ಟೇ. ನಾವು ಅವಳಿಗೆ ಆ್ಯಸ್ ಅ ಫ್ರೆಂಡ್ ಅವಳ ಜೊತೇಲಿದ್ದು ಅವಳನ್ನ ಒಂದಷ್ಟು ದಿನ ನೋಡ್ಕೋಬೇಕಾಗಿತ್ತು. ಅವಳ ಆರೋಗ್ಯ ಸ್ಥಿತಿ ಒಂದಷ್ಟು ಲೆವೆಲ್ಗೆ ಬರೋವರೆಗೂ ನೋಡ್ಕೋಬೇಕಾಗಿತ್ತು. ಸೊ ನಾನು ಅವಳ ಜೊತೇಲಿದ್ದೆ.
ಸೊ ಇವಾಗ ಇದೆಲ್ಲ ಆದ್ಮೇಲೆ ಕಾಂಟ್ಯಾಕ್ಟ್ ಅಲ್ಲಿ ಇಲ್ಲ, ಮಾತಾಡೋದೇನೋ ಮಾತಾಡಲ್ಲ.
ಈಗ ಸದ್ಯಕ್ಕೆ ಅವಳೇನು ಕಾಂಟ್ಯಾಕ್ಟಲ್ಲಿ ಇಲ್ಲ. ನಾವು ಬರೀ ನ್ಯೂಸ್ಗಳನ್ನ ನೋಡ್ಕೊಂಡು ಅಷ್ಟೇ ಏನೇನು ನಡೀತಿದೆ ಏನು ಎತ್ತ ಅಂತ ತಿಳ್ಕೊತಾ ಇದ್ದೀವಿ.
ಹ್ಮ್.
Other then that ಅವಳೇನು ಅಷ್ಟು ಕಾಂಟ್ಯಾಕ್ಟಲ್ಲಿ ಇಲ್ಲ ನಮಗೆ. ಅವಳು ಬೇರೆ ಬೇರೆ ನಂಬರಿಂದ ಕಾಲ್ ಮಾಡ್ತಾಳೆ, ಅದು ವಾಪಸ್ ಕಾಲ್ ಮಾಡೋ ರೀಚೇ ಆಗಿರಲ್ಲ.
ಓಕೆ.
ಆ ಕಾರಣಕ್ಕಾಗಿ ನಾವು ಕಾಲೇ ಮಾಡಲ್ಲ. ಮೇ ಬಿ ಅವಳಂದ್ಲು ನಾನು ಕಾಯಿನ್ ಬೂತಲ್ಲಿ ಮಾಡ್ತಾ ಇದ್ದೀನಿ, ಮಾಡಬೇಡಿ ಯಾರು ನಂಗೆ ಕಾಲ್, ನಮ್ಮ ನಂಬರೆಲ್ಲ ಏನೋ ಬರೆದಿಟ್ಕೊಂಡಿದ್ದೀನಿ ಅಂತೇನೋ ಅಂದ್ಲು. ಅವಳು ನಮಗೆ ಕಾಲ್ ಮಾಡಿದ್ರೆ ಅಷ್ಟೇ ಮಾಡೋಕ್ಕಾಗದು, ನಾವೇನು ಅವಳಿಗೆ ವಾಪಸ್ ಕಾಲ್ ಮಾಡೋಕ್ಕಾಗಲ್ಲ.
ಮಾತಾಡಕ್ಕಾಗೋದು. ಹ್ಮ್ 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 ಹ್ಮ್.
ಹಾಗಾಗಿ ಅವಳೇ ಹೇಳಿದೆ, ನೀವು ಯಾರೂ ಇಂಟರ್ಫಿಯರ್ ಆಗಬೇಡಿ ಕೇಸಿಗೆ, ಇದು ನನ್ನ ಪ್ರಾಬ್ಲಮ್ ನಾನೇ ಸಾಲ್ವ್ ಮಾಡ್ಕೊಳ್ತೀನಿ ಅಷ್ಟೇ ಅಂತ ಹೇಳಿದಾಳೆ. ಸೊ ಹಾಗಾಗಿ we kept quiet ಅಷ್ಟೇ.
ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ ಯೂಟ್ಯೂಬ್ ಚಾನಲ್. ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.